ವೀಕ್ಷಕರೇ ನಮಸ್ಕಾರ. ಭಾರತ ಮೂಲದ ಖ್ಯಾತ ಚಲನಚಿತ್ರ ನಿರ್ದೇಶಕಿ ಮೀರಾ ನಾಯರ್ ಹಾಗೂ ಉಗಾಂಡಾದ ಕಂಪಾಲಾ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿ ಮಹಮೂದ್ ಮಮ್ದಾನಿ ಅವರ ಪುತ್ರ ಮೂವತ್ನಾಲ್ಕು ವರ್ಷ ವಯಸ್ಸಿನ ಝೋಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ ರಾಜ್ಯದ ಮಾಜಿ ಗವರ್ನರ್ ಆಂಡ್ರ್ಯೂ ಕ್ಯುಮೋ ವಿರುದ್ಧ ಡೆಮಾಕ್ರಟಿಕ್ ಪಕ್ಷದ ಪ್ರೈಮರಿ ಚುನಾವಣೆಯಲ್ಲಿ ಭಾರೀ ಮತಗಳ ಅಂತರಗಳಿಂದ ಜಯಗಳಿಸುವ ಮೂಲಕ ನ್ಯೂಯಾರ್ಕ್ ನಗರದ ಮೇಯರ್ ಚುನಾವಣೆಗೆ ಪಕ್ಷದ ಅಭ್ಯರ್ಥಿ ಆಗುವ ಮೂಲಕ ಅಮೆರಿಕದ ರಾಜಕಾರಣದಲ್ಲೇ ಭಾರೀ ಬಿರುಗಾಳಿ ಎಬ್ಬಿಸಿರುವುದಲ್ಲದೆ ಇಡೀ ವಿಶ್ವದ ಗಮನ ಸೆಳೆಯುತ್ತಿದ್ದಾನೆ. ಈ ಝೋಹ್ರಾನ್ ಮಮ್ದಾನಿ ಪ್ರೈಮರಿ ಚುನಾವಣೆಯಲ್ಲಿ ಗೆದ್ದ ತಕ್ಷಣ ಈತನೊಬ್ಬ ಕಮ್ಯುನಿಸ್ಟ್ ಮತ್ತು ಹುಚ್ಚ ಎಂದು ಜರೆದಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮಮ್ದಾನಿ ಜನಪ್ರಿಯತೆ ಹೆಚ್ಚುತ್ತಿರುವಂತೆ ಈತ ಮೇಯರ್ ಆಗಿ ಆಯ್ಕೆ ಆದರೆ ನ್ಯೂಯಾರ್ಕ್ ನಗರಕ್ಕೆ ಫೆಡರಲ್ ಸರ್ಕಾರದ ಅನುದಾನ ಕಡಿತಗೊಳಿಸುವುದಾಗಿ ಬೆದರಿಕೆ ಹಾಕುತ್ತಿದ್ದವರು ಇದೀಗ ಮಮ್ದಾನಿಗೆ ಅಕ್ರಮ ವಲಸಿಗ ಎಂಬ ಹಣೆಪಟ್ಟಿ ಕಟ್ಟಿ ಆತನನ್ನು ಬಂಧಿಸಿ ದೇಶದಿಂದಲೇ ಹೊರಹಾಕುವುದಾಗಿಯೂ ಎಚ್ಚರಿಕೆ ನೀಡುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಿಂದ ನ್ಯೂಯಾರ್ಕ್ ರಾಜ್ಯದ ಅಸೆಂಬ್ಲಿಗೆ ಮೂರನೇ ಬಾರಿಗೆ ಸತತವಾಗಿ ಆಯ್ಕೆಯಾಗಿ ದುಡಿಯುವ ಜನರ ಪರವಾಗಿ ಕೆಲಸ ಮಾಡುತ್ತಾ ಜನಪ್ರಿಯತೆ ಪಡೆದ ಮಮ್ದಾನಿ ತಾನು ನ್ಯೂಯಾರ್ಕ್ ನಗರದ ಮೇಯರ್ ಆದರೆ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ಜನಸಾಮಾನ್ಯರಿಗೆ ಉಚಿತ ಬಸ್ ಪ್ರಯಾಣದ ವ್ಯವಸ್ಥೆ, ವಸತಿ ವ್ಯವಸ್ಥೆ, ಕೈಗೆಟುಕುವ ದರದಲ್ಲಿ ಅಗತ್ಯ ವಸ್ತುಗಳು ಸಿಗುವಂತೆ ಮಾಡಲು ದಿನಸಿ ಅಂಗಡಿಗಳನ್ನು ತೆರೆಯುವುದು, ಮಕ್ಕಳಿಗೆ ಉತ್ತಮ ಆರೋಗ್ಯ ಸೇವೆ, ಕಾರ್ಮಿಕರಿಗೆ ಮೂವತ್ತು ಡಾಲರ್ ವೇತನ ಮುಂತಾದ ಭರವಸೆಗಳನ್ನು ನೀಡುತ್ತಿರುವುದಲ್ಲದೆ ಗಾಜಾದಲ್ಲಿ ಮಾರಣ ಹೋಮ ನಡೆಸುತ್ತಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ನ್ಯೂಯಾರ್ಕ್ ನಗರಕ್ಕೆ ಬಂದರೆ ಬಂಧಿಸಿ ನ್ಯಾಯಾಲಯದ ಕಟಕಟೆ ಮುಂದೆ ಹಾಜರುಪಡಿಸುವ ಎಚ್ಚರಿಕೆಯನ್ನೂ ನೀಡುವ ಮೂಲಕ ಟ್ರಂಪ್ ಕೆಂಗಣ್ಣಿಗೆ ಗುರಿಯಾಗಿದ್ದಾನೆ. ಆದರೆ ದುಡಿಯುವ ಜನರ ನಿಜವಾದ ಧ್ವನಿಯಾಗುತ್ತಿರುವ ಮಮ್ದಾನಿಗೆ ನ್ಯೂಯಾರ್ಕ್ ನಗರದ ಸ್ವಚ್ಛತಾ ಕಾರ್ಮಿಕರು ಸೇರಿದಂತೆ ಹಲವು ಕಾರ್ಮಿಕ ಸಂಘಟನೆಗಳು ಬೆಂಬಲ ಘೋಷಿಸಿದೆ. ಹೀಗಾಗಿ ಮಮ್ದಾನಿ ಅಮೆರಿಕದ ಮಾಧ್ಯಮಗಳಲ್ಲಿ ಈಗ ಸುದ್ದಿಯ ಕೇಂದ್ರ ವ್ಯಕ್ತಿಯಾಗಿದ್ದಾನೆ. ಪಕ್ಷದ ಪ್ರೈಮರಿಯಲ್ಲಿ ಸೋತ ಆಂಡ್ರ್ಯೂ ಕ್ಯುಮೋ ತಾನು ಸ್ವತಂತ್ರ ಅಭ್ಯರ್ಥಿ ಆಗುವುದಾಗಿ ಹೇಳುತ್ತಿದ್ದಾರೆ. ಈ ಕ್ಯುಮೋ ಪ್ರಬಲ ರಾಜಕಾರಣಿ. ಅಂದರೆ ಅವರ ಮಾರಿಯೋ ಕ್ಯುಮೋ ಕೂಡ ನ್ಯೂಯಾರ್ಕ್ ರಾಜ್ಯದ ಗವರ್ನರ್ ಆಗಿದ್ದವರು. ಅಮೆರಿಕದ ಚುನಾವಣೆಗಳಲ್ಲಿ ಅಪಾರ ಹಣ ಖರ್ಚು ಮಾಡುವ ಸಾಮರ್ಥ್ಯವುಳ್ಳ, ಮಾಧ್ಯಮಗಳಲ್ಲಿ ಜಾಹೀರಾತು ನೀಡಬಲ್ಲ ಮಿಲೇನಿಯರ್ಗಳು ಮಾತ್ರ ಸ್ಪರ್ಧೆ ಮಾಡಬಹುದೆಂಬ ಲಿಖಿತ ಬರಹವನ್ನು ಅಳಿಸಿ ಹಾಕಿರುವ ಮಮ್ದಾನಿ ಬಸ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಜನಸಾಮಾನ್ಯರು ಸೇರುವ ರಸ್ತೆ ಬದಿಗಳಲ್ಲಿ ಭೇಟಿ ಮಾಡಿ ಪ್ರಚಾರ ಮಾಡುವ ಮೂಲಕ ಹೊಸ ರಾಜಕೀಯ ಸಂಸ್ಕೃತಿಯೊಂದನ್ನು ಸೃಷ್ಟಿಸುತ್ತಿದ್ದಾನೆ. ಭಾರತದ ಒರಿಸ್ಸಾ ರಾಜಧಾನಿ ಭುವನೇಶ್ವರದಲ್ಲಿ ಪಂಜಾಬ್ ಮೂಲದ I A S ಅಧಿಕಾರಿ ಒಬ್ಬರ ಮಗಳಾಗಿ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಜನಿಸಿದ ಮೀರಾ ನಾಯರ್ ಚಿಕ್ಕ ವಯಸ್ಸಿನಲ್ಲೇ ರಂಗಭೂಮಿಯ ಅಭಿರುಚಿ ಬೆಳೆಸಿಕೊಂಡು ಉನ್ನತ ಶಿಕ್ಷಣಕ್ಕಾಗಿ ಅಮೆರಿಕಕ್ಕೆ ತೆರಳಿದವರು. ಹಲವು ಸಾಮಾಜಿಕ ಕಾಳಜಿಯ ಸದಭಿರುಚಿಯ ಚಿತ್ರಗಳನ್ನು ನಿರ್ದೇಶಿಸಿ ಹೆಸರು ಮಾಡಿದವರು. ಅದರಲ್ಲಿ Namesake, Monsoon Wedding, Mississippi Masala, Golden Lion ಮುಂತಾದ ಚಿತ್ರಗಳನ್ನು ಅವರು ನಿರ್ದೇಶಿಸಿದ್ದಾರೆ. ಅವರ ನಿರ್ದೇಶನದ ಚಲನಚಿತ್ರ ಸಲಾಂ ಬಾಂಬೆ ಭಾರತದಲ್ಲಿ ಭಾರೀ ಜನಮನ್ನಣೆ ಗಳಿಸಿದ್ದಲ್ಲದೆ ಹಲವು ಪ್ರಶಸ್ತಿಗಳನ್ನು ಬಾಚಿಕೊಂಡಿತ್ತು. ಕೆಲವು ಕಾದಂಬರಿಗಳನ್ನು ಬರೆದಿರುವ ಮೀರಾ ನಾಯರ್ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮಿಚ್ ಎಪ್ಸ್ಟೀನ್ ಎಂಬುವವರನ್ನ ಮದುವೆ ಆಗಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವಿಚ್ಛೇದನ ಪಡೆದು ನಂತರ ಉಗಾಂಡಾದ ಶಿಕ್ಷಣ ತಜ್ಞ ಹಾಗೂ ರಾಜಕೀಯ ವಿಶ್ಲೇಷಕ ಮಹಮೂದ್ ಮಮ್ದಾನಿ ಅವರನ್ನ ಮದುವೆಯಾಗುತ್ತಾರೆ. ಈ ದಂಪತಿಗಳಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜನಿಸಿದ ಜೊಹ್ರಾನ್ ಮಮ್ದಾನಿಗೆ ಏಳು ವರ್ಷ ಆಗುವಷ್ಟರಲ್ಲಿ ಅವರು ನ್ಯೂಯಾರ್ಕ್ ನಗರದ ಕ್ವೀನ್ಸ್ಗೆ ಬಂದು ನೆಲೆಸುತ್ತಾರೆ. ಹೀಗೆ ವಿಭಿನ್ನ ದೇಶಗಳು, ಮತಧರ್ಮಗಳು ಹಾಗೂ ಸಂಸ್ಕೃತಿಗಳ ಮಧ್ಯೆ ಬೆಳೆದು ಬಂದಿರುವ ಮಮ್ದಾನಿಗೆ ಕಳೆದ ವರ್ಷವಷ್ಟೇ ಕಲಾವಿದೆ ರಮಾ ದುವಾಜಿ ಎಂಬಾಕೆಯನ್ನ ವಿವಾಹ ಆಗಿದ್ದಾನೆ. ಎಂಬತ್ತೈದು ಲಕ್ಷ ಜನಸಂಖ್ಯೆ ಹೊಂದಿರುವ ನ್ಯೂಯಾರ್ಕ್ ನಗರದಲ್ಲಿ ಎಂಟುನೂರು ಭಾಷೆಗಳನ್ನು ಮಾತನಾಡುವ ವಿಶ್ವದ ಎಲ್ಲ ದೇಶಗಳಿಂದ ಬಂದು ನೆಲೆಸಿದವರಿದ್ದಾರೆ. ವಿಶ್ವ ವ್ಯಾಪಾರ ಕೇಂದ್ರ ಹೊಂದಿರುವ ಪ್ರಸಿದ್ಧ ವಾಣಿಜ್ಯ ನಗರಿಯೂ ಆಗಿರುವ ನ್ಯೂಯಾರ್ಕ್ ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿಗಳನ್ನೂ ಹೊಂದಿದೆ. ಭಾರತದಲ್ಲಿ ಒಂದು ಪಕ್ಷದ ಅಭ್ಯರ್ಥಿಯನ್ನು ಆ ಪಕ್ಷದ ಹೈಕಮಾಂಡ್ ಆಯ್ಕೆ ಮಾಡಿದರೆ, ಅಮೆರಿಕಾದಲ್ಲಿ ಪಕ್ಷದ ಕಾರ್ಯಕರ್ತರು ಮತ್ತು ಸದಸ್ಯರು ಮತದಾನದ ಮೂಲಕ ಆರಿಸುತ್ತಾರೆ. ತನ್ನನ್ನು ಡೆಮಾಕ್ರೆಟಿಕ್ ಸೋಷಿಯಲಿಸ್ಟ್ ಎಂದು ಗುರುತಿಸಿಕೊಂಡಿರುವ ಜೊಹ್ರಾನ್ ಮಮ್ದಾನಿ ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ ನಾಲ್ಕರಂದು ನಡೆಯುವ ಚುನಾವಣೆಯಲ್ಲಿ ನ್ಯೂಯಾರ್ಕ್ ನಗರದ ಮೇಯರ್ ಆಗಿ ಗೆದ್ದರೆ ಖಂಡಿತವಾಗಿ ಅಮೆರಿಕಾದ ಇತಿಹಾಸದಲ್ಲಿ ವಿಶಿಷ್ಟ ಸ್ಥಾನ ಪಡೆಯುತ್ತಾನೆ. ಮುಂದೊಂದು ದಿನ ಈತ ಅಮೆರಿಕ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಆದರೂ ಆಶ್ಚರ್ಯವಿಲ್ಲ.